Audio Jungle. Audio Jungle.
ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆ ಅಧಿಕಾರಿಯ ಬಂಧನ ಯಾವಾಗ? ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಹುಣಸಿಗಿಡದವರು, ಬಾದಾಮಿ ಘಟಕದ ಉಪಾಧ್ಯಕ್ಷರಾದ ಪತ್ರಕರ್ತರಾದ ಸ್ನೇಕ್ ಮಹಾಂತೇಶ್ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಮೊನ್ನೆಯಷ್ಟೇ ಬೀದರ್ನಲ್ಲಿ ಮಾಧ್ಯಮ ಮಿತ್ರನು ಅರಣ್ಯ ಇಲಾಖೆಯವರು ಸಸಿ ನೆಡುವುದನ್ನು ಚಿತ್ರೀಕರಣ ಮಾಡಿದ್ದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ದು, ಅವರನ್ನ ಕೂಡಲೇ ಸಚಿವರು ಅಮಾನತು ಮಾಡಬೇಕು ಅಂತ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಧ್ಯಮಗಳ ಮೂಲಕ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಹುಣಸಿಗಿಡದ್ ಹಾಗೂ ಬಾದಾಮಿ ಘಟಕದ ಉಪಾಧ್ಯಕ್ಷರಾದ ಸ್ನೇಹಿತ ಮಹಾಂತೇಶ್ ಹಾಗೂ ರಾಘವೇಂದ್ರ ಮೇಲಿನಮನಿಯವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರೇಶ್ ಹುಣಸಿಗಿಡದ್, ಬಾದಾಮಿ.
ಬಾದಾಮಿ ಘಟಕದ ಉಪಾಧ್ಯಕ್ಷರಾದ ಸ್ನೇಕ್ ಮಹಾಂತೇಶ್. ಏನ್ ಮೊನ್ನೆ ನಡೆದಂತ ಆ, ಪತ್ರಕರ್ತರು ಮಾಧ್ಯಮದ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆಯವರು ಈಗ ಆಲ್ರೆಡಿ ಒಬ್ಬರನ್ನ ಬಂಧಿಸಿದ್ದಾರೆ. ಇನ್ನೂ ನಾಲ್ಕು ಜನ ಬಂಧಿಸ್ಬೇಕಂತ ಹೇಳಿ ನಾವು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಂತ ಇದೀವಿ. ಹಾಗೆ ಪತ್ರಕರ್ತ ಮಾಧ್ಯಮದ ಮೇಲೆ ಹಲ್ಲೆ ಆ, ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ಅವ್ರಿಗೊಂದು ಸುಭದ್ರತೆ ಕೊಡ್ಬೇಕಂತ ಆ, ಈ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂತ ಇದೀವಿ.
ಸರ್ಕಾರಕ್ಕೆ
ಹಾಗೂ ರಾಜ್ಯದಲ್ಲಿರುವ ಮಾಧ್ಯಮ ಹಾಗೂ ಪತ್ರಕರ್ತರ ಮೇಲೆ ಯಾವುದೇ ಅಧಿಕಾರಿಗಳಾಗ್ಲಿ ಯಾವುದೇ ಆ, ಹಲ್ಲೆ ಮಾಡಿದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಅವರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತ ಈ ಸರ್ಕಾರಕ್ಕೆ ಆ, ನಮ್ಮ ಮಾಧ್ಯಮದ ಮುಖಾಂತರ ಮ- ಆಗ್ರಹ ಆಗ್ರಹ ಪಡಿಸ್ತೀವಿ.
ಆಗ್ರಹಪಡಿಸ್ತದೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಬಾಗಲಕೋಟೆ ಜಿಲ್ಲಾ ಘಟಕದ ಜಿಲ್ಲಾ ಕಾರ್ಯದರ್ಶಿಯಾದ ನಾನು ರುದ್ರೇಶ್ ಹುಣಸಿಗಿಡದ್. ಇವತ್ತಿನ ದಿನ ಬಾ ಬದಾಮಿ ತಾಲೂಕಿನ ಘಟಕದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಏನಂದರೆ, ಐದು ದಿನಗಳ ಹಿಂದ್ಗಡೆ ರಾತ್ರಿಯ ಸಮಯದಲ್ಲಿ ಅರಣ್ಯ ಇಲಾಖೆದವರು ರಾತ್ರಿಯ ದಿನ ಸಸಿ ನೆಡುತ್ತಿರುವಾಗ ಸಿ ಎಂ ಅವರು ಬರ್ತಾ ಇದ್ದಾರೆ ಅಂತಂದ್ರೆ ಸಸಿ ನಡ್ತಾ ಇದ್ದಾಗ ನಮ್ಮ ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಕೇಳಿದಾಗ ಒಬ್ಬ ಅರಣ್ಯ ಇಲಾಖೆಯ ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದನೆ ಮಾಡಬೇಕಾಗಿತ್ತು, ಯಾವ ರೀತಿ ವರ್ತಿಸಬೇಕನ್ನೋದು ತಿಳಿದಿತ್ತೆ ತಿಳಿದಿಲ್ಲ, ನನಗೆ ಗೊತ್ತಿಲ್ಲ. ಆದರೆ ಒಬ್ಬ ನಮ್ಮ ಮಾಧ್ಯಮ ಮಿತ್ರರ ತೋಳ್ಪಟ್ಟಿಯನ್ನು, ಒಬ್ಬ ನ್ಯೂಸ್ ಚಾನಲಿನ ನ್ಯೂಸ್ ಚಾನಲಿನ ಒಂದು ತೋಳ್ಪಟ್ಟಿಯನ್ನು ಏನು ಹಿಡಿದು ಎಳೆದಾಡಿದಾರ, ಅದು ಎಷ್ಟರ ಮಟ್ಟಿಗೆ ಸರಿ ಇದೆ? ಹಾಗೂ ಇಲ್ಲಿನ ಅಲ್ಲಿನ ಒಬ್ಬ ಅರಣ್ಯ ಇಲಾಖೆಯ ಒಬ್ಬರು ಸಚಿವರು ಇದ್ದಾರೆ.
ಅಂದರೆ ಇದು ಬೀದರ್ನಲ್ಲಿರುವಂಥ ಒಂದು ಘಟನೆ ಅಂತ ಹೇಳ್ತೀರಿ ತಾವು. ಹಾಂ, ಅಂದರೆ ಬೀದರ್ನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿ ಆ, ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಕ್ಕಂಥ ಒಂದು ಗಂಭೀರವಾದಂಥ ಇದು ಒಂದು ಘಟನೆ ಇದು.
ಹೌದು ಸರ್, ಹೌದು.
ಸರಿ,
ಆದರೆ ಇತ್ತಿನ ಈಗ ಒಂದ್ ಐದು ದಿನಗಳಲ್ಲಿ ತಿಳಿಸಿದಂತ ಈ ಮಾಹಿತಿ ಪ್ರಕಾರ ಏನಂದ್ರೆ, ಒಬ್ಬ ಅಧಿಕಾರಿಗಳನ್ನು ಅಮಾನತು ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಒಬ್ಬನು ಮಾಡೋಕ್ಕಿಂತ ಇನ್ನೂ ಐದು ಪತ್ರಕರ್ತರಿಗೆ ತಿಳಿಸುವುದೇನೆಂದ್ರೆ, ಆ ರೀತಿಯ ಪರ್ಮಿಷನ್ ಇರುವುದಿಲ್ಲ. ನಾವು ಯಾವುದೇ ಆದಂತ ವಿಡಿಯೋ ಮಾಡ್ಕೋಬಹುದು, ಡೈರೆಕ್ಟ್ ಆಗಿ ನೇರವಾಗಿ ಲೈವ್ ಆಗಿ ತಗೋಬಹುದು. ಅದಕ್ಕೆ ಯಾವುದೇ ಆದಂತ ಪರ್ಮಿಷನ್ ತಗೊಳ್ಳುವ ಅವಶ್ಯಕತೆ ಇಲ್ಲ. ಆ ಅಧಿಕಾರಿಗಳನ್ನು ಯಾವ ಮಾತಾಡಿದಾರಲ್ಲ ಆ ಅಧಿಕಾರಿಗಳನ್ನು ಮೊದಲು ಸಸ್ಪೆಂಡ್ ಮಾಡಿ. ಯಾಕಂದ್ರೆ ಇನ್ನುಳಿದ ನಾಲ್ಕೈದು ಮಂದಿಗಳು ಏ ತಿಕಾ ಮುಚ್ಕೊಂಡು ಹೋಗತ್ತೆ ಹೇಳ್ತಾ ಇದ್ದಾನೆ ಅಂದ್ರೆ, ಇವರು ಒಬ್ಬ ಮಾಧ್ಯಮ ಮಿತ್ರರು ಈ ರೀತಿಯಾಗಿ ಮಾತಾಡಬಾರ್ದು. ಅಸಭ್ಯವಾಗಿ ಮಾತಾಡ್ ಮಾತಾಡಿದ್ದು ಆ ಅಧಿಕಾರಿ. ಆ ಅಧಿಕಾರಿಗಳನ್ನು ಮೊದಲು ಸಸ್ಪೆಂಡ್ ಮಾಡಿ. ಯಾಕಂದ್ರೆ ಅವನನ್ನು ಉಳಿಸಿಕೊಳ್ಳಲು ಸಚಿವರಾದಂತ ಅಲ್ಲಿನ ಸಚಿವರಾದಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ದೌರ್ಜನ್ಯ ದಬ್ಬಾಳಿಕೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮ ಮಿತ್ರರ ಮೇಲೆ ದಿನ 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 ದಿನಕ್ಕೂ ಹಲ್ಲೆ ನಡೀತಾ ಇದೆ.
ಹಲ್ಲೆ ನಡೀತಾ ಇದೆ.
ಇದನ್ನ ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ? ಎಲ್ಲಾ ಮಾಧ್ಯಮ ಮಿತ್ರರು ಒಂದು ಸಲ ಎಲ್ಲಾರು ಕೂಡಿಕೊಂಡು ಎಲ್ಲಾ ಕಡೆನೂ ಮನವಿ ಕೊಡಿ. ಯಾಕಂದ್ರೆ ಅದೇ ರೀತಿ
ಅಂದರೆ ಏನಂದರೆ ಈಗ ಮಾಧ್ಯಮದವರ ಮೇಲೆ ಹಲ್ಲೆ ಆಗ್ತಕ್ಕಂಥ ಪ್ರಕರಣಗಳು ಜಾಸ್ತಿ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ಇಲಾಖೆ ಇರ್ಬೋದು, ರಾಜ್ಯದ ಯಾವುದೇ ಇಲಾಖೆ ಆಗಿರ್ಬೋದು, ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕಂತ ತಮ್ಮ ಆಗ್ರಹ ಆಗ್ತಿದೆ.
ಹೌದು ಸರ್, ನಾವು ಬದಾಮಿ ಘಟಕದಿಂದ ಇಷ್ಟೇ ಹೇಳೋದು.
ಹ್ಞೂ
ಇಲ್ಲಿನ ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ ಅಂದ್ರೆ ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಅಧಿಕಾರಿಗಳಿಗೆ ರಾಜಕೀಯ ವ್ಯಕ್ತಿಗಳ ಪಿತೂರಿಯಿಂದ ಈ ಒಂದು ಹಲ್ಲೆ ಆಗ್ತಾ ಇದೆ.
ಹ್ಞೂ
ಇದು ಪದೇ ಪದೇ ಆಗ್ತಾ ಇದೆ. ಇದು ಏನ ನಾವೇನ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಮಾಧ್ಯಮ ಮಿತ್ರರು ಕೆಲಸ ಮಾಡಕತ್ತವ್ರಿಗೆ ಏನು ಬೆಲೆ ಐತೇ ಇಲ್ಲ.
ಅರಣ್ಯ ಇಲಾಖೆ ಸಚಿವರಿಗೆ ಈ ಮೂಲಕ ಏನು ಸಂದೇಶ ರವಾನೆ ಮಾಡ್ತಾರೆ ಈಶ್ವರ್ ಖಂಡ್ರೆ ಅವ್ರಿಗೆ?
ಸರ್, ಈಶ್ವರ ಖಂಡ್ರೆ ಸಾಹೇಬರಿಗೆ ಸಚಿವರಿಗೆ ಕೇಳ್ಕೊ ಕೇಳ್ಕೊಳ್ಳೋದು ಏನಂದ್ರೆ, ನಾ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಅವ್ರನ್ನ ಐದು ಮಂದಿನ ಸಸ್ಪೆಂಡ್ ಮಾಡಿಲ್ಲ. ಮುಂದಿನ ದಿನಮಾನಗಳಲ್ಲಿ ರಾಜ್ಯಾದ್ಯಂತ ನಾವು ನಮ್ಮ ಮಲ್ಲಿಕಾರ್ಜುನ ಬಂಗ್ಲೆ ಅವರ ನೇತೃತ್ವದಲ್ಲಿ ಎಲ್ಲಾ ಕಡೆ ನಾವು ಪ್ರತಿಭಟನೆ ಹಮ್ಮಿಕೊಳ್ತೀವಿ. ಈ ಪ್ರತಿಭಟನೆ ಹಮ್ಮಿಕೊಂಡಾಗ ಹಮ್ಮಿಕೊಂಡಾಗ ಯಾರು ಏನು ಅಂತ ಅದಕ್ಕೆ ಯಾವುದೇ ಆದಂತ ಅಧಿಕಾರಿಗಳನ್ನು ನಾವು ಕೇಳೋದಿಲ್ಲ. ಸೀದಾ ನಾವು ರೋಡಿಗೆ ಇಳಿಬೇಕಾಗತ್ತ. ಮಾಧ್ಯಮದವರು ಒಂದ್ಸಲ ಏನಾರು ರೋಡಿಗೆ ಇಳಿದ್ರೆ ಏನಾಗುತ್ತೆ ಅನ್ನೋದು ತಮ್ಮನ್ನ ಎತ್ತಿ ತೋರಿಸೋದು, ರಾಜಕೀಯ ವ್ಯಕ್ತಿಗಳನ್ನು ಅಧಿಕಾರಿಗಳನ್ನು ಸಾರ್ವಜನಿಕ ಎತ್ತಿ ತೋರಿಸುವಂತ ಕೆಲಸ ಮಾಡೋದಂದ್ರೆ ಮಾಧ್ಯಮ ಮಿತ್ರರು ಮಾತ್ರ. ಮಾಧ್ಯಮ ಮಿತ್ರರಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಯ್ತು ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯ ಮಾಜಿ ಮುಖ್ಯಮಂತ್ರಿಯವರು ನಮ್ಗೆ ಮಾಧ್ಯಮ ಮಿತ್ರರಿಗೆ ಒಂದು ಏನಂದ್ರೆ ಎಲ್ಲಾ ರೀತಿಯಿಂದ ನೀವು ನಮ್ಗೆ ಅನುಕೂಲ ಮಾಡ್ಕೊಡಕತ್ತೀರಿ. ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇರುವ ಅಧಿಕಾರಿಗಳನ್ನ ದಯವಿಟ್ಟು ತಾವೆಲ್ಲ ಇದನ್ನ ವಿಡಿಯೋ ನೋಡಿದ ನಂತರ ಆ ಅಂತ ಅಧಿಕಾರಿಗಳನ್ನ ದಯವಿಟ್ಟು ಅಮಾನತು ಮಾಡಿ.
ಅಮಾನತ್ ಮಾಡಬೇಕು.
ಒಬ್ಬನ ಮಾಡಿದ್ದೀರಲ್ಲ, ಒಬ್ಬನ ಮಾಡ.